Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ವಿಷಯ ಬಂದು ತಮ್ಲೈನಲ್ಲಿ ನೋಡಿರ್ತೀರ, ನೋಡೋಣ ಬನ್ನಿ.
ಕಾಲೇಜ್ ಟೂರಿಗೆ ಹೋಗೋಣ ಅಂದ್ಬಿಟ್ಟು ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ಬಂದಾಯಿತು. ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ಇವಾಗ ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು. ನೀಟಾಗಿ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು. ಬಟ್ಟೆ ಪ್ಯಾಕೆಲ್ಲ ಮಾಡ್ತಾಯಿದ್ದೀನಿ. ಬಟ್ಟೆ ಫುಲ್ ಎಲ್ಲ ತುಂಬಿದ್ದೀನಿ. ಎಷ್ಟೊಂದು ಜೊತೆ ತುಂಬಿದ್ದೀನಿ ಅಂದರೂ ತುಂಬ ಹೆವಿ. ಹೋಯ್ತಿರೋದೇ ನಾಲ್ಕು ದಿನ, ಬಟ್ ಆದರೆ ಬಟ್ಟೆ ಅಂತೂ ತುಂಬ ಚೆನ್ನಾಗಿ ತುಂಬಿದ್ದೀನಿ. ಬಟ್ಟೆ ಎಲ್ಲ ತುಂಬ ತುಂಬ ಆಯಿತು. ತುಂಬ ಆದಮೇಲೆ ಇವಾಗ ಹೋಗಬೇಕು. ಫೈನಲಾಗಿ ಅಜ್ಜಿ ತಾತನ ಹತ್ರ ಎಲ್ಲ ಆಶೀರ್ವಾದ ತೆಗೆಸ್ಕೊಂಡು ಎಲ್ಲರನ್ನೂ ನೀಟಾಗಿ ಮಾತಾಡ್ಸ್ಕೊಂಡು ಬೈಕಲ್ಲಿ ಇವಾಗ ಬಿಡ್ಸ್ಕೊತಾ ಇದ್ದೀನಿ. ಕೆ ಆರ್ ಪೇಟೆಗೆ ಹೋಗಿ ಕಾಲೇಜ್ ಹತ್ರ ಹೋಗ್ಬೇಕಲ್ವ, ಕೆ ಆರ್ ಪೇಟೆಗೆ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಕಾಲೇಜಲ್ಲಿ ಯಾರ್ಯಾರು ಬಂದಿರ್ತಾರೆ ಅಂತ ನೋಡಬೇಕು. ಇದು ನೋಡಿ, ಇದು ಲೈಟಿಂಗ್ಸ್ ಏನಕ್ಕೆ ಹಾಕಿದ್ದಾರೆ ಅಂದರೆ ನಮ್ಮ ಹರಿಹರಪುರ ಜಾತ್ರೆ ಇತ್ತು. ಹರಿಹರಪುರ ಜಾತ್ರೆಗೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದರು. ಅದನ್ನೆಲ್ಲ ನೋಡ್ಕೊಂಡು ಇವಾಗ ಕೆ ಆರ್ ಪೇಟೆಗೆ ಡೈರೆಕ್ಟ್ ಬಂದಾಯಿತು. ಕೆ ಆರ್ ಪೇಟೆಗೆ ಬಂದರೆ ಕಾಲೇಜ್ಗೆ ಹೋಗ್ತಾ ಇದ್ದೀನಿ ಇವಾಗ. ಫೈನಲಾಗಿ ಕಾಲೇಜ್ ಒಳಗಡೆ ಬಂದರೆ ಜ್ಯೋತಿ ಆಂಟಿ ಇದ್ದರು, ಒಂದು ನಾಲ್ಕು ಜನ ಗರ್ಲ್ಸ್ ಇದ್ದರು. ಅಷ್ಟು ಬಿಟ್ಟರೆ ಇನ್ನು ಯಾರೂ ಇನ್ನೂ ಬಂದಿರಲಿಲ್ಲ. ನಮ್ಮಲ್ಲಿ ನಾನು ಬಂದು ಮಾತಾಡ್ತಾ ಇದ್ದೆ. ನಮ್ಮನ್ನ ಬೇಗ ಬರೋಳಕ್ಕೆ ಹೇಳ್ಬಿಟ್ಟು ನಮ್ಮ ಲೆಕ್ಚರ್ಸ್ ನೋಡಿ ಹೆಂಗೆ ಬಂದಿದ್ದಾರೆ ಲೇಟಾಗಿ. ನಮ್ಮ ಲೆಕ್ಚರ್ಸು ಬಂದರು, N D K sir, Manjunath sir ಎಲ್ಲ ಬಂದಾಯಿತು.
ನೋಡಿ ನಮ್ಮ ಕಾಲೇಜ್ ಯಾವ ಥರ ಕಾಣ್ತೈತೆ, ನೈಟ್ ಟೈಮಲ್ಲಿ ಗುಹೆ ಥರ ಕಾಣ್ತೈತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲರೂ ಬಂದಾಯಿತು ಬಂದಾಯಿತು ಇವಾಗ ಬಸ್ಸು ಸೆಕೆಂಡ್ ಬಸ್ ಬರಬೇಕು, ಅದಕ್ಕೆ ವೇಟ್ ಮಾಡ್ತಿದ್ದೀವಿ. ಇವಳು ನೋಡಿ, ಇವಳು ನನ್ನ ಫ್ರೆಂಡು ಮಂಜು ಅಂತ. ಹಾಯ್.
ಫೈನಲಾಗಿ ನೋಡಿ ನಮ್ಮ ಬಸ್ ಬಂತು. ಮಸ್ ಮಸ್ತಾಗೈತೆ ಬಸ್ ಮಾತ್ರ, ಚಿಂದಿ, ತುಂಬ ಇಷ್ಟ ಆಯಿತು. ನಾವು ಈ ಬಸ್ಗೆ ಹತ್ತಲಿಲ್ಲ, ಆದರೆ ನೆಕ್ಸ್ಟ್ ಬಸ್ಗೆ ಹತ್ತಿದ್ದು, ವೈಟ್ ಬಸ್ ಇನ್ನೊಂದು ಬಸ್ ಮಾತ್ರ ಚಿಂದಿ. ಬಸ್ಗೆ ಆರತಿ ಮಾಡ್ತವ್ರೆ. ಈ ಬಸ್ಸೇ ನಾವು ಹತ್ತಿದ್ದು, ನಮ್ಮ ಬಸ್ಸೇ ಇದು, ರಾಜ್ಕುಮಾರ್. ಹುಷಾರಾಗಿ ಹೋಗಿ ಹುಷಾರಾಗಿ ಬರಲಿ ಅಂತ ಪೂಜೆ ಮಾಡ್ತಿದ್ದಾರೆ ನಮ್ಮ ಫ್ರೆಂಡ್ಸು. ಕೊನೆಗೂ ನೀಟಾಗಿ ಬಸ್ ಪೂಜೆ ಎಲ್ಲ ಆಯಿತು. ಬಸ್ ಪೂಜೆ ಎಲ್ಲ ಮುಗಿಸ್ಕೊಂಡು ಬಸ್ ಹತ್ತದ ಅಂತ ಲೈನ್ಗೆಲ್ಲ ನಿಂತಿದ್ದಾರೆ. ನಮ್ಮದು ವೈಟ್ ಬಸ್ಸು, ವೈಟ್ ಬಸ್ ಹತ್ತುತ್ತೀವಿ. ವೈಟ್ ಬಸ್ ಹತ್ತಾದ್ಮೇಲೆ ನಮ್ಮ ಬಾಯ್ಸ್ಗಳ್ದೇ ಹಾವಳಿ ಎಲ್ಲ ಫುಲ್ಲು. ನಮ್ಮ ಬಸ್ಸಲ್ಲಿ ಹತ್ತಿರೋ ಸ್ಟೂಡೆಂಟ್ಸ್ ಹಾವಳಿನೇ ಆ ಥರ ಇತ್ತು. ಎಲ್ಲ ಅವ್ರವ್ರ ಸೀಟಲ್ಲಿ ಕೂತ್ಕೊಂಡವ್ರೆ. ಅದಾದಮೇಲೆ ನಾನು ನನ್ನ ಸೀಟಲ್ಲಿ ಹೋಗಿ ಕೂತ್ಕೋತೀನಿ. ಎಲ್ಲರೂ ತುಂಬ ಎಂಜಾಯ್, ಹೋಗೋದಕ್ಕೆ ಅಂತಲೇ ತುಂಬ ಚೆನ್ನಾಗಿ ಎಲ್ಲರೂ ಕಾಯ್ತಿದ್ದಾರೆ. ಎಂಜಾಯ್ ಮೂಮೆಂಟ್ಸ್ ಅವ್ರವ್ರ ರಿಯಾಕ್ಷನಲ್ಲೇ ಗೊತ್ತಾಯ್ತೈತೆ. ಎಲ್ಲರೂ ಫುಲ್ಲು ಜಾಲಿ ಜಾಲಿ ಅಂತಿದ್ದಾರೆ. ಎಲ್ಲರೂ ಹ್ಯಾಪಿ ಹ್ಯಾಪಿಯಾಗಿ ಹೋಗೋಣ, ಹ್ಯಾಪಿಯಾಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ.
ನೈಟು ಒಂಬತ್ತು ಒಂಬತ್ತುವರೆಗೆ ಬಿಟ್ವಿ. ಒಂಬತ್ತು ಒಂಬತ್ತುವರೆಗೆ ಬಿಟ್ಟಾದಮೇಲೆ ನಾವು ಬೆಳಗ್ಗೆ ಬೆಳಗಿನ ಜಾವ ಆರು ನಲ್ವತ್ತೈದಕ್ಕೇನೋ ರೀಚ್ ಆಗಿದ್ದೀವಿ. ಅದು ತುಂಬ ಲೇಟಾಗಿ ಬಂದಿದ್ದೀವಿ ಅಂತ ಅನ್ನಿಸ್ತೈತೆ. ಲೇಟಾಗಿ ಬಂದರೂ ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು ಸರ್ರು ಎಲ್ಲರನ್ನೂ ಕೆಳಗಡೆ ಇಳಿಸ್ತಿದ್ದಾರೆ. ಯಾವುದೋ ಹೋಟೆಲ್ ಹತ್ರನೋ ಏನೋ ನಿಲ್ಲಿಸ್ಬಿಟ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಅಂತ ನಿಲ್ಲಿಸಿದ್ದಾರೆ ಬಸ್ನ. ಇವಾಗ ಇಳ್ದು ಫ್ರೆಶ್ ಅಪ್ ಆಗೋಣ ಫ್ರೆಶ್ ಅಪ್ ಆಗೋಣ ಅಂತ ಎಲ್ಲರೂ ಇಳಿತಿದ್ದೀವಿ. ಸ್ನಾನ ಮಾಡೋರು ಸ್ನಾನ ಮಾಡ್ಬೋದು, ಫ್ರೆಶ್ ಅಪ್ ಆಗಿ ಬರೀ ಬ್ರಷ್ ಮಾಡೋರು ಬ್ರಷ್ ಮಾಡ್ಬೋದು ಅಂತ ಸರ್ ಹೇಳಿದ್ರು. ನಾನು ಫ್ರೆಶ್ ಅಪ್ ಆಗಬೇಕು ಅಂದ್ಬಿಟ್ಟು ಆಚೆ ಕೂತಿದ್ದೀನಿ. ನೋಡಿ ಹೆಂಗೆ ಕಾಣ್ತಿದ್ದೀನಿ, ನನಗೆ ನನ್ನ ನೋಡ್ಕೊಳಕ್ಕೆ ಆಗ್ತಿಲ್ಲ, ಆ ಥರ ಕಾಣಿಸ್ತಿದ್ದೀನಿ. ಫ್ರೆಶ್ ಅಪ್ ಆಗಬೇಕು. ನೈಟ್ ಎಲ್ಲ ರೆಡಿಯಾಗಿರೋದಕ್ಕೆ ಹೆಂಗೆ ಕಾಣ್ತಿದ್ರು, ಬೆಳಗ್ಗೆ ಎದ್ದು ನೋಡಿದ್ರೆ ಎಲ್ಲ ಹೆಂಗೆ ಕಾಣ್ತಿದ್ದಾರೆ. ಇವಳು ಬಂದು ನನ್ನ ಫ್ರೆಂಡ್ ಪಲ್ಲು. ಇವಳಂತೂ ಎಲ್ಲಿ ನೋಡಿದ್ರು ಬರೀ ಜೀನ್ಸ್ ಹಾಕೊಂಡೇ ಇರ್ತಾಳೆ. ಜೀನ್ಸ್ ರಾಣಿ ಇವಳು, ಇವಳ ಹೆಸ್ರೇ ಜೀನ್ಸ್ ರಾಣಿ ಅಂತ. ಫೈನಲಾಗಿ ಫ್ರೆಶ್ ಅಪ್ ಆಗಿ ಫ್ರೆಶ್ ಅಪ್ ಆಗಿ ಬಂದಮೇಲೆ ಫೈನಲಾಗಿ ಈ ಥರ ರೆಡಿ ಆಗಿದ್ದೀನಿ. ಈ ಥರ ರೆಡಿ ಆದಮೇಲೆ ಇವಾಗ ಸಿಗಂದೂರ್ಗೆ ಹೋಗೋಣ ಅಂತ ಹೇಳಿದರೆ ಅದು ಮೊದಲನೇ ದಿನದ ತಿಂಡಿಗೋಸ್ಕರ ಲೈನಲ್ಲಿ ಹೆಂಗೆ ನಿಂತಿದ್ದಾರೆ ನೋಡಿ. ಹಂಗೆ ಆ ಕಡೆ ಬಾಯ್ಸು ಈ ಕಡೆ ಗರ್ಲ್ಸು ನಿಂತಿದ್ದಾರೆ ತಿಂಡಿಗೋಸ್ಕರ. ಬೆಳಗಿನ ತಿಂಡಿ ಬಂದು ಪಲಾವ್. ಪಲಾವ್ ಚೆನ್ನಾಗಿ ಮಾಡಿದ್ರು, ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಬಜ್ಜಿ ಕೊಟ್ಟಿದ್ರು.
ಸಿಗಂದೂರು ಚೌಡೇಶ್ವರಿಗೆ ಹೋಗ್ತಾ ಇದೀವಿ ನೋಡಿ. ಬೋಟಿಂಗು ಅಲ್ಲಿ ಎಷ್ಟು ತುಂಬಾ ಹೆವಿ ನೀರೈತೆ, ಕಾಣಿಸ್ತೈತಾ? ಹೆವಿ ನೀರು ನೋಡಿ.
ಮಸ್ತಾಗೈತೆ ಮಾತ್ರ, ಚಿಂದಿ ವ್ಯೂಸ್ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಐತೆ ಮಾತ್ರ. ಸಿಗಂದೂರು ಬೋಟಿಂಗ್ ಹತ್ತಿದ್ವಿ, ಮಸ್ತಾಗಿತ್ತು. ಅದ್ರಲ್ಲಿ ಹತ್ತಿದ ತಕ್ಷಣ ಒಂದು ಕಡೆ ಭಯ, ಅದು ನೀರು ನೋಡಿದ್ರಂತೂ ಇನ್ನೂ ಭಯ ಮಾತ್ರ. ಅದನ್ನ ನೋಡ್ತಾಯಿದ್ರೆ ಮಾತ್ರ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಬಸ್ಸು ಕಾರು ಎಲ್ಲನೂ ಹತ್ತಿಸಿದ್ರು, ಅದು ಇನ್ನೂ ನೋಡೋಕೆ ಇನ್ನೂ ಚೆನ್ನಾಗಿತ್ತು. ನಾವು ಮಾತ್ರ ನಿಂತ್ಕೊಂಡು ಎಂಜಾಯ್, ಫುಲ್ ಎಂಜಾಯ್ ಮಾಡಿದ್ದು. ಕೊನೆಗೂ ನೋಡ್ತೀವಿ ಬೋಟ್ ಓಡ್ತಿದೆ, ಹೊರಡ್ತಿದೆ. ಫಸ್ಟ್ ಟೈಮ್ ಬೋಟಲ್ಲಿ ಈ ಥರ ಬಂದಿದ್ದು, ತುಂಬ ಎಂಜಾಯ್, ಸಕ್ಕತ್ತಾಗಿತ್ತು. ನೀವು ಒಂದ್ಸಲ ಬನ್ನಿ ಬೋಟಿಂಗಲ್ಲಿ, ತುಂಬ ಚೆನ್ನಾಗಿರುತ್ತೆ. ಸಿಗಂದೂರಿಗೆ ಬನ್ನಿ. ಬೋಟಿಂದ ಇಳಿದು ಬಸ್ ಹತ್ತಬೇಕು. ಬಸ್ ಹತ್ತಾದ್ಮೇಲೆ ಬಸ್ಸಿನ ಬಸ್ಸಲ್ಲೇ ಹೋಗಬೇಕು ನಾವು. ಹೋಗ್ಬೇಕಂದ್ರೆ ದೇವಸ್ಥಾನಕ್ಕೆ ಬಸ್ಸಲ್ಲಿ ಇವಾಗ ಹೋಗ್ತಾಯಿದ್ದೀವಿ. ಬಸ್ಸಲ್ಲಿ ಹೋದ್ಮೇಲೆ ರೀಚ್ ಆಗ್ತೀವಿ. ಕೊನೆಗೂ ರೀಚ್ ಆದವು ನೋಡಿ. ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕಂತೆ ಸ್ವಲ್ಪ ದೂರ, ಸ್ವಲ್ಪ ದೂರ ನಡೀರಿ ಅಂತ ಹೇಳಿದ್ರು. ಅದಕ್ಕೆ ಅವ್ರ ಹಿಂದೆ ನಾವು ಹೋಗ್ತಾಯಿದ್ದೀವಿ. ಲೆಕ್ಚರ್ಸ್ ಮುಂದೆ ಹೋಗ್ತಿದ್ದಾರೆ, ನಾವು ಅವ್ರ ಹಿಂದೆ ಹೋಗ್ತಾಯಿದ್ದೀವಿ. ಮುಂದೆ ನೋಡಬೇಕು ಎಲ್ಲಿ ಕರ್ಕೊ ಹೋಗ್ತಾರೆ ಅಂತ.
ಎಲ್ಲಿ ಬರ್ದವ್ರೆ ಅಂತ
ಅಂದ್ರೆ ಅಲ್ಲಿ ಟೆಂಪಲ್ಗೆ ಒಳಗಡೆ ಎಂಟರ್ ಆದಾಗ ಅಲ್ಲೇ ಇರುತ್ತೆ ಬೋರ್ಡ್ ಅಲ್ಲಿ ಜೀನ್ಸ್ ಅಲೋ ಇಲ್ಲ.
ಹೌದಾ?
ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಮುಂದ್ಗಡೆ ಹೋಗ್ತಾ ಇದ್ದಾರೆ ನಮ್ಮ lectures, principal sir, Kannada lecture ಮತ್ತು ಇಂಗ್ಲೀಷ್ ಲೆಕ್ಚರು, ಇವ್ರು ಕೆಮಿಸ್ಟ್ರಿ ಸರು, ಎಲ್ಲರೂ ಹೋಗ್ತಿದ್ದಾರೆ ನೋಡಿ.
ಇವರು ಕೆಮಿಸ್ಟ್ರಿ.
ಇಲ್ಲಿ ಹಿಂದಗಡೆ ಎಲ್ಲರೂ ಓದಿದ್ದಾರೆ ನೋಡಿ.
ಹಿಂದೆ ಹಿಂದೆ ಹಿಂದೆ.
ಪಾದರಕ್ಷೆಗಳನ್ನು ಬಿಡುವ ಜಾಗ ಇದೇ ನೋಡಿ ಗಾಯ್ಸ್, ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ. ನೀವು ಬನ್ನಿ ಒಂದ್ಸಲ ನೋಡಿ, ದೇವಸ್ಥಾನ ತುಂಬ ಚೆನ್ನಾಗೈತೆ. ಮುಂದೆ ಹೋಗ್ತಿದ್ರೆ ವೀಡಿಯೋ ಮಾಡೋ ಹಾಗಿಲ್ಲ ಅಂದರು, ಅದಕ್ಕೆ ವೀಡಿಯೋನ ಸ್ಟಾಪ್ ಮಾಡಿ ಅಂತ ಹೇಳಿದ್ರು. ವೀಡಿಯೋ ಸ್ಟಾಪ್ ಮಾಡ್ದೋ. ಆಮೇಲೆ ಬಂದಾದ್ಮೇಲೆ ಇಲ್ಲಿ ಮತ್ತೆ ವೀಡಿಯೋ ಮಾಡಿದೆ ನೋಡಿ.
ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಹೋಗ್ತಿದ್ದೀವಿ ನೋಡಿ. ಇವಾಗ ಎಲ್ಲ friends ದು ಮತ್ತು ಲೆಕ್ಚರ್ಸ್ದು ಗ್ರೂಪ್ ಫೋಟೋ ತೆಗ್ಸೋಣ ಅಂತ ಹೇಳಿದ್ರು, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ದೇವಿ ದರ್ಶನ ಎಲ್ಲ ತುಂಬ ಚೆನ್ನಾಗಿತ್ತು. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗೈತೆ ದೇವಸ್ಥಾನ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡಲ್ಲ ಅಂತ ಹೇಳ.
ಮತ್ತೆ ವಾಪಸ್ ಆ ಕಡೆಯಿಂದ ರಿಟರ್ನ್ ಬಂದ್ವಿ. ರಿಟರ್ನ್ ಬಂದಾದ್ಮೇಲೆ ಬೋಟಿಂಗಲ್ಲಿ ಮತ್ತೆ ಹೋಗಬೇಕು. ಇವಾಗ ನಮ್ಮ ಬಸ್ ಹತ್ರ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಮತ್ತೆ ಬೋಟಿಂಗಲ್ಲಿ ಕರ್ಕೊ ಹೋಗ್ತಿದ್ದಾರೆ. ಇನ್ನೂ ಇವಾಗ ಇನ್ನೂ ಚೆನ್ನಾಗಿರುತ್ತೆ. ಮತ್ತೆ ಬೋಟಿಂಗಲ್ಲಿ ಹೋಗ್ತಿದ್ದೀವಿ ಅಂತ ಇನ್ನೂ ಖುಷಿ ಆಯಿತು. ಇವಾಗ ಬೋಟಿಂಗಲ್ಲಿ ಹೋಯ್ತಾ ಇದ್ದೀವಿ. ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ಸಿಗಂದೂರು ಚೌಡೇಶ್ವರಿಗೆ, ತುಂಬ ಚೆನ್ನಾಗೈತೆ ಪ್ಲೇಸು, ಬಂದು ವಿಸಿಟ್ ಮಾಡಿ. ನೆಕ್ಸ್ಟ್ ಬಂದು ಗಾಯ್ಸ್ ಎರಡನೇ ಪ್ಲೇಸು ಜೋಗ ಜಲಪಾತ. ಜೋಗ ಜಲಪಾತಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ, ಅದನ್ನು ನೋಡೋಣ ಬನ್ನಿ ಹೇಗೈತೆ ಅಂತ. ಎಲ್ಲ ತಾವು ಬರೀ ನಮ್ಮನ್ನ ನಡ್ಸೋದೇ ಆಗ್ಬಿಟ್ಟೈತೆ. ಇಲ್ಲೂ ನಡ್ಕೊಂಡು ಹೋಗ್ಬೇಕಂತ ಅಲ್ಲಿ, ಅಯ್ಯೋ ಜೋಗ್ ಫಾಲ್ಸ್ಗೆ ಇಲ್ಲೂ ನಡ್ಕೊಂಡು ಹೋಗ್ತಾಯಿದ್ದೀವಿ. ಎಲ್ಲರನ್ನೂ ನೋಡ್ಕೊಂಡು ನಗ ಹೊಡ್ಕೊಂಡು. ಇಲ್ಲೂ ಬಾಯ್ಸೇ ಮುಂದೆ ಹೋಗ್ತಿದ್ದಾರೆ. ಎಲ್ಲ ತಾವು ಜಾಸ್ತಿ ಇವ್ರದ್ದೇ ಹಾವಳಿ ಆಗ್ಬಿಟ್ಟೈತೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕೊನೆಗೂ ಜೋಗ್ ಫಾಲ್ಸಿಗೆ ಬಂದ್ವಿ. ಜೋಗ್ ಫಾಲ್ಸಿಗೆ ಬಂದರೆ ಇಲ್ಲಿ ನೀರೇ ಇಲ್ಲ ಜಾಸ್ತಿ ನೋಡಿ. ನೀರು ಹರಿತಾನೇ ಇರೋದೇ, ಸ್ವಲ್ಪ ಸ್ವಲ್ಪ ನೀರು ಹರಿತೈತೆ. ನೀವು ಒಂದ್ಸಲ ಬಂದು ನೋಡಿ, ಚೆನ್ನಾಗೈತೆ.
ಹೇ ಗಗನ ಮಳೆಯ ಹರಿಸಿ ತಿಳಿಸೇ ಬಿಡುವೆ ಪ್ರೀತಿಯ. ಹೇ ಧರಣಿ ಆವಿ ಕಳಿಸಿ.
ಜೋಗ್ ಫಾಲ್ಸ್ದು ಬ್ಯಾಕ್ ವಾಟರ್ ನೋಡೋಣ ಬನ್ನಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಕೋತಿಗೊಂದು ಸ್ವಲ್ಪ ಕಾಟ್ಲೆ ಕೊಡ್ಕೊಂಡು ಅದಕ್ಕೆ ಟಾರ್ಚರ್ ಕೊಡ್ಕೊಂಡು ಬಂದರೆ ಬ್ಯಾಕ್ ವಾಟರ್ ಮಾತ್ರ ಚಿಂದಿ ಗುರು, ಸಖತ್ತಾಗಿತ್ತು ಬ್ಯಾಕ್ ವಾಟರ್ ಮಾತ್ರ. ನೋಡ್ತಿದ್ದೀರಲ್ಲ ಬ್ಯಾಕ್ ವಾಟರ್ ಹೇಗಿದೆ ಅಂತ, ಮಸ್ತಾಗೈತೆ ನೋಡಿ. ಇವ್ರು ನೋಡಿ, ಇವ್ರನ್ನ ದೊಡ್ಡ ಸಾಹಸ ಮಾಡ್ತಿದ್ದಾರೆ. ಅಲ್ಲಿ ಬರಂಗಿಲ್ಲ ಅಂತ ಹೇಳ್ತಿದ್ದಾರೆ. ಗೇಟನ್ನು ಬೀಗ ಹಾಕಿದ್ರು ಆ ಗೇಟ್ ಮೇಲೆ ಹತ್ತಿ ಇಳಿತಿದ್ದಾರೆ ನೋಡಿ, ಕೋತಿಗಳ ಥರ ಇಳ್ದು ಹೋಯ್ತಿದ್ದಾರೆ. ಅಲ್ಲಿ ಡೇಂಜರಸ್ ಅಂತ ಬೀಗ ಹಾಕಿದ್ದಾರೆ ಗೇಟ್ಗೆ. ಆದರೂ ನಾವು ಗೇಟ್ ಮೇಲಿಂದ ನೆಗ್ದು ಇಳ್ದು ಇಲ್ಲಿ ಅಲ್ಲೊಂದು ಇದೈತೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ ನೋಡೋಣ ಅಂತ. ನೀವು ಹತ್ರ ಬರಬೇಡಿ, ನಾವೇನೋ ಬರ್ತಿದ್ದೀವಿ ಅಂತ. ನಮ್ಮ ಉದಯ್ ಸರೇ ಕರ್ಕೊಬಂದಿದ್ದು, ಇವಾಗ ರಿಟರ್ನ್ ಕರ್ಕೊಯ್ತಿದ್ದಾರೆ ಅವರೇ. ಎಲ್ಲ ಟೀಚರ್ಸು ಎಲ್ಲ ಮಕ್ಕಳೆಲ್ಲ ಅಲ್ಲೇ ಬಸ್ಸಿಗೆ ಹೋಗಿ ಕೂತಿದ್ದಾರೆ. ನಾವು ಇಷ್ಟು ಜನ ಮಾತ್ರ ಇಲ್ಲೇ ನೋಡ್ಕೊಂಡಿದ್ದೀವಿ. ಇವಾಗ ಅಲ್ಲಿಗೆ ಹೋದ್ಮೇಲೆ ಅಲ್ಲೊಂದು ಸ್ವಲ್ಪ ಬೈಸ್ಕೋಬೇಕು, ಅದಕ್ಕೆ ಫಾಸ್ಟ್ ಫಾಸ್ಟಾಗಿ ಹೋಯ್ತಾಯಿದ್ದೀವಿ ಇವಾಗ. ನೀವು ಬರೋಕ್ಕೆ ಹೋಗಬೇಡಿ, ಇಲ್ಲಿ ಗೇಟ್ ಹಾಕಿದ್ದಾರೆ ಡೇಂಜರಸ್ ಅಂತ. ಇಷ್ಟು ಜನ ಮಾತ್ರ ಉಳ್ಕೊಂಡಿರೋದು, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಇವಾಗ ನೋಡಿ ಎಲ್ಲ ಫಾಸ್ಟಾಗಿ ಓಡೋಯ್ತಾ ಇದ್ದೀವಿ ಬೇಗ ಬೇಗ ಬಸ್ ಹತ್ರ.
ಓಡ್ರೋ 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 ಇದು ಸರ್ಜಾ ಅಡ್ಡ.
ಜೋಗ್ ಫಾಲ್ಸ್ದು ಬ್ಯಾಕ್ ವಾಟರ್ ಎಲ್ಲ ನೋಡಿಕೊಂಡು ಇವಾಗ ಮತ್ತೆ ಬ್ರಿಡ್ಜ್ ಹತ್ರ ಹೋಗ್ತಾಯಿದ್ದೀವಿ. ಯಾವ ಬ್ರಿಡ್ಜ್ ಅಂತ ಗೊತ್ತಿಲ್ಲ. ಬಂದು ಉಗಿಸ್ಕೊಂಡು lectures ಹತ್ರ ಲೇಟ್ ಆಯಿತು ಅಂತ ಉಗಿಸ್ಕೊಂಡಾದ್ಮೇಲೆ ಇವಾಗ ಯಾವುದೋ ಬ್ರಿಡ್ಜ್ ಹತ್ರ ಕರ್ಕೊ ಹೋಗ್ತಿದ್ದಾರೆ. ಮೂರನೇ ಪ್ಲೇಸ್ ಬಂದು ಬ್ರಿಡ್ಜು. ಆದರೆ ಸೆಕೆಂಡ್ನೇ ಬಸ್ಸವ್ರು ಆವಾಗಲೇ ಬಂದುಬಿಟ್ಟಿದ್ದಾರೆ. ನಮ್ಮದು ಬ್ಯಾಕ್ ವಾಟರ್ ನೋಡೋಕೆ ಹೋಗಿ ಲೇಟ್ ಆಯಿತು ಅಂದ್ಬಿಟ್ಟು ನಮ್ಮ ಇವಾಗ ಹೋಗ್ತಾಯಿದ್ದೀವಿ. ಬ್ರಿಡ್ಜು ಚೆನ್ನಾಗೈತೆ, ನಡಿಬೇಕು, ಇಲ್ಲೂ ನಡಿಲೇಬೇಕು. ಬ್ರಿಡ್ಜು ಸುಧಾ ಎಷ್ಟು ಚೆನ್ನಾಗೈತೆ ಅಂದರೆ ಅದು ಬೇರೆ ಸಂಜೆ ಟೈಮು, ಸಂಜೆ ಟೈಮಲ್ಲಿ ಸೂರ್ಯ ಮುಳುಗುತ್ತಾ ಇರೋದು ಸಖತ್ತಾಗಿತ್ತು ಮಾತ್ರ, ವೆದರ್ ಮಸ್ತ್.
నానెత్తర కులాసా నీ కలలకి చేసా, నీకోసం వయసు వాకిలి కాసారా, నా అసలు పోగేశా, నీ గుండెకు అచ్చేసా, నీ రాకకు రంగం సిద్ధం చేసా. ఎందుకు పుట్టిందో పుట్టింది ఏమో నువ్వంటే ముచ్చట పుట్టింది, పుడతాని నీ పిచ్చి పట్టింది, నీ పేరు పెట్టింది.
ಡೇ ಒನ್ನಲ್ಲಿ ತ್ರೀ ಪ್ಲೇಸ್ ತೋರಿಸಿದ್ರು. ಒಂದು ಸಿಗಂದೂರು, ಎರಡನೇದು ಜೋಗ್ ಫಾಲ್ಸು, ಮೂರನೇದು ಬಂದು ಬ್ರಿಡ್ಜು. ಡೇ ಒನ್ನ ವಿಡಿಯೋ ಬಂದು ಇಷ್ಟೇ. ಸಿಗುವ ಮತ್ತೆ, ಬಾಯ್.